ಏನು ಬರ್ಕೋತ ಕುಂತಿ ಹಿಂಗ?
ಪ್ರೇಮ ಕವಿತೆ.
ಅಬ್ಬಬ್ಬಬ್ಬಬ್ಬ, ನಿಮ್ಮ ಟೀಚರ್ ಸಲುವಾಗಿ ನೀನು ಅನ್ಯಾಯವಾಗಿ ಕವಿ ಆಗ್ಬಿಟ್ಟಲ್ಲ.
ಈ ಲವ್ ಮಾಡಕ್ಕೆ ಶುರು ಮಾಡಿದ್ಮೇಲೆ ಎಲ್ಲ ಹುಡುಗರು ಕವಿಗಳಾಗ್ಬಿಡ್ತಾರೋ. ಆದರೆ ಕೆಲವೊಂದು ಜನ ನನಗತೆ ಬರೀತಾರೋ, ಇನ್ನು ಕೆಲವೊಂದು ಜನ ಬರೆಯಂಗಿಲ್ಲ, ಅಷ್ಟ ಪರಕ.
ಹೌದು ಹೌದು ಹೌದು, ಲವ್ ಫೇಲ್ ಆದ್ಮೇಲೆ ದೇವದಾಸನು ಆಗ್ಬಿಡ್ತಾರೆ.
ಏ ನಿನ್ನ ಕರ್ಗಾಲ್ ಬಾಯಾಗ ನಾ ಈ ದೇವದಾಸ್ ಆಗ್ತಾರಲ್ಲ ಗೊತ್ತಿಲ್ಲ, ಆದ್ರೆ ಲವ್ ಮಾಡಿದ ಪ್ರತಿಯೊಬ್ಬ ಹುಡುಗನು ಪ್ರೇಮದಾಸ ಅಂತೂ ಆಗಿರ್ತಾನೆ.
ಆಗ್ತಾನ ಆಗ್ತಾನ, ಉದ್ಯೋಗ ಉದ್ಯೋಗ ಎಲ್ಲ ಬಿಟ್ಟ ಆಕಿ ಬೆನ್ನ ಹತ್ತಿ ನಿರುದ್ಯೋಗಿ ಅಂತೂ ಆಗೇ ಆಗ್ತಾನೆ. ನಿರುದ್ಯೋಗಿ ನಿರುದ್ಯೋಗಿ ಅನ್ಎಂಪ್ಲಾಯ್ಮೆಂಟು ಕನ್ನಡದಲ್ಲಿ.
ಏ ನೀ ಯಾವಾಗರೇ ಲವ್ ಮಾಡಿ ಅನ್ಲೇ?
ಸಣ್ಣಾಗಿದ್ದಾಗ ನಾನು ಒಂದು ಲವ್ ಮಾಡಿದ್ದೆ.
ಓ, ಈ ಬಾಲ್ಯ ವಿವಾಹ ಟೈಪ್ ನಿಂದು ಬಾಲ್ಯ ಪ್ರೇಮ ಕತೆ. ಹಾಂ ಹಾಂ, ಅಂದಾಗ ಮುಂದೇನಾಯ್ತು?
<laughs> ದೊಡ್ಡಕ್ಕೆ ಆದ್ಮೇಲೆ ಆಕಿ ನನ್ನ ಬಿಟ್ಟು ಹೋಗ್ಬಿಟ್ಲ.
ಯಾಕೆ ನೀ ದೊಡ್ಡವಾಗ್ಲಿಲ್ಲ? ಏ ಏ ಏ ಇರ್ಲಿ ಬಾರೋ, ಏ ನೀನು ದೊಡ್ಡವಾಗಿ ಬಾರೋ, ಇರಲಿ. ಡಬ್ಬ ನನ್ನ ಮಗ.